ನಮಸ್ಕಾರ ನಮ್ಮ ಸಂಸ್ಕಾರ. ಬೇರೆಯವರೆಲ್ಲ good morning, good afternoon, good evening ಗಡಿಯಾರ ನೋಡ್ಕೊಂಡು ಹೇಳ್ತಾರೆ. ಆದರೆ ನಾವು 24/7 ಹೇಳೋದು ಯಾವುದು? ನಮಸ್ಕಾರ. ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ, ಡಾಕ್ಟರ್ ಗೊರೂರ್ ಸಾಹಿತ್ಯ ಪ್ರತಿಷ್ಠಾನ, ರಾಷ್ಟ್ರೀಯ ಸೇವಾ ಯೋಜನೆ ಇದರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಜರುಗ್ತಾ ಇರುವಂತಹ ಗೊರೂರು ಸಂಸ್ಮರಣೆ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭದ ಈ ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ನಾಡಿನ ಹಿರಿಯ ಸಾಹಿತಿಗಳಾದ ನಾಡೋಜ ಡಾಕ್ಟರ್ ಹಂಪ ನಾಗರಾಜಯ್ಯನವರೇ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಹಿರಿಯ ಸಾಹಿತಿಗಳು ಆದಂಥ ಶ್ರೀ ಎಲ್.ಎನ್. ಮುಕುಂದರಾಜರವರೇ, ಗೊರೂರವರ ಸುಪುತ್ರಿ ಶ್ರೀಮತಿ ವಾಸಂತಿ ಮೂರ್ತಿಯವರೇ, ಡಾಕ್ಟರ್ GN ಶ್ರೀನಿವಾಸನ್ರವರೇ, ಪ್ರಾಸ್ತಾವಿಕವಾಗಿ ಮಾತನಾಡಿದಂಥ ಡಾಕ್ಟರ್ ಎಸ್ ಸತ್ಯಪ್ರಕಾಶ್ ರವರೇ, ಡಾಕ್ಟರ್ HS Venkatesh ಮೂರ್ತಿಯವರವರ ಸುಪುತ್ರರಾದಂಥ ಶ್ರೀ ಸುಧೀರ್ ಅವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಹಿರಿಯ ಗಾಂಧಿ ಚಿಂತಕರಾದ ಪ್ರೊಫೆಸರ್ GB ಶಿವರಾಜುರವರೇ, ಶ್ರೀ DR ಪಾಟೀಲ್ರವರೇ, EP ಮೆನನ್ರವರೇ, ಹಾಗೂ ನಮ್ಮ ರಾಜ್ಯದ ಮೊದಲನೇ ಮುಖ್ಯಮಂತ್ರಿಯಾಗಿದ್ದಂಥ KC Reddy ಅವರ ಮೊಮ್ಮಗಳು ವಸಂತ ಅವರು ಕೂಡ ಬಂದಿದ್ದಾರೆ. ನಮ್ಮ ಕೋಶಾಧ್ಯಕ್ಷರಾದ HP Dinesh ರವರೇ, ಕಾರ್ಯದರ್ಶಿಗಳಾದ ನರೇಂದ್ರ ಅವರೇ, ಇಲ್ಲಿ ನೆರೆದಿರುವಂತಹ ಎಲ್ಲ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಕುಟುಂಬಸ್ಥರೇ, ಎಲ್ಲ ಕನ್ನಡ ಮನಸ್ಸುಗಳೇ, ನಾನು ನನ್ನನ್ನು ಪರಿಚಯ ಮಾಡುವಾಗ ದಿನೇಶ್ ರವರು ಹೇಳಿದರು, ಕೃಷ್ಣ ಅವ್ರಿಗೂ ಗಾಂಧಿ ಭವನಕ್ಕೂ 40 ವರ್ಷಗಳಿಗೂ ಹೆಚ್ಚಿನ ಕಾಲದ ಒಂದು ಒಡನಾಟ ಇದೆ ಅಂತ. ಅದು ಸತ್ಯ. ನಾನು ನಿಮ್ಮ ಹಾಗೆ ವಿದ್ಯಾರ್ಥಿಯಾಗಿದ್ದಾಗ ಗಾಂಧಿ ಭವನದ ಸ್ವಯಂ ಸೇವಕನಾಗಿ ನಾನು ಬಂದವನು. ನಾನು ಬರುವಂಥ ಅತಿಥಿಗಳಿಗೆಲ್ಲ ಕಾಫಿ ಕೊಡೋದು, ಟೀ ಕೊಡೋದು, ತಿಂಡಿ ಕೊಡೋದು. ನಮ್ಮ ಆಗಿನ RR Diwakar ಅವರಿದ್ದರು, ಓ ಶ್ರೀನಿವಾಸಯ್ಯನವರಿದ್ದರು, ಅವರೆಲ್ಲ ಏನೇನು ಹೇಳ್ತಾರಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನು ಶಾಲೆ ನಮ್ಮ ಕಾಲೇಜಿನ ಕೆಲಸ, ಕಾಲೇಜ್ ಅವರ್ಸ್ ಆದಮೇಲೆ ಬಂದು ಗಾಂಧಿ ಭವನದಲ್ಲಿ ಮಾಡುವಂಥ ಕೆಲಸ. ಇಂತಹದೇ ಒಂದು ಸಂದರ್ಭದಲ್ಲಿ ನಾನು ಡಾಕ್ಟರ್ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಒಂದು ಸಭೆಯಲ್ಲಿ ನಮ್ಮ SK Ramachandra ರಾಯರು, ಶಿವರಾಮ್ ಕಾರಂತರು, SR Rohilekar ಅಂತ ಬಹಳ ದೊಡ್ಡ ಶಿಕ್ಷಣ ತಜ್ಞರಿದ್ದರು. ಅವರೆಲ್ಲರೂ ಇದ್ದಂತಹ ಒಂದು ಚಿಕ್ಕ ಪುಟ್ಟ ಸಭೆ ಅದು, ಅದೇನು ಅಂಥದ್ದಲ್ಲ, ಒಂದು 20 ಜನ ಇದ್ದಂಥ ಸಭೆ.
ಸಾಮಾನ್ಯವಾಗಿ ನಮ್ಮಲ್ಲಿ ರೂಢಿ ಏನು ಅಂತ ಹೇಳಿದ್ರೆ, ಒಂದು ತಿಂಡಿ ಕೊಡೋದು, ನಂತರ ಕಾಫಿ, ಆಮೇಲೆ ಸಭೆ ಆರಂಭ ಆಗುತ್ತೆ. ನಾವು ಸಾಮಾನ್ಯವಾಗಿ ಒಂದು ತಟ್ಟೆ ಒಳಗೆ ಉಪ್ಪಿಟ್ಟು ಕೊಡ್ತಾ ಇದ್ವಿ. ಗಾಂಧಿ ಭವನದಲ್ಲಿ ಹೆಚ್ಚಾಗಿ ಕೊಡ್ತಾ ಇದ್ದಿದ್ದೆ ಉಪ್ಪಿಟ್ಟು, ಯಾಕಂದರೆ ಭಾಳ ಜನ ಹಿರಿಯರಿಗೆ ಅದು ಹಿತಕರವಾಗಿರಲಿ ಅಂತ. ಸರಿ, ನಮ್ಮ ಶಿವರಾಮ್ ಕಾರಂತರು ತಿಂತ ಏನು ಹೇಳಿದ್ರು ಅಂದರೆ, ಇದೇನಪ್ಪ ಗಾಂಧಿ ಅಷ್ಟೇ ಸರಳವಾಗಿದೆಯಲ್ಲ ಉಪ್ಪಿಟ್ಟು ಅಂದರು. ಗೊರೂರವರು ಪಕ್ಕದಲ್ಲೇ ಕೂತಿದ್ರು, ನೀವು ಅಂದ್ಕೊಂಡಷ್ಟು ಸರಳ ಇಲ್ಲ, ಅಲ್ಲಲ್ಲೇ ಒಂದೊಂದು ಈರುಳ್ಳಿನೂ ಇದೆ ಅಂದರು. ಅಂದರೆ ಅಂಥ ಒಂದು ಹಾಸ್ಯ ಪ್ರವೃತ್ತಿ ಇದ್ದಂಥ ಹಿರಿಯರ ದರ್ಶನ ಮಾಡುವ ಜೊತೆಯಲ್ಲಿ ಅವರು ಒಡನಾಡುವ ಅವಕಾಶ ನಮ್ಗೆ ಸಿಕ್ಕಿತ್ತಲ್ಲ, ನಾನು ನಿಜವಾಗ್ಲೂ ಕೂಡ ನಾನು ಭಾಗ್ಯವಂತ, ಪುಣ್ಯವಂತ ಅಂತ ಅಂದ್ಕೊಂಡಿದ್ದೇನೆ. ಅವರು ಕನ್ನಡದಲ್ಲಿ ಗಾಂಧಿಯವರ ಆತ್ಮಕಥೆಯನ್ನು ಬರೆದ ಬಗೆ ಇದೆಯಲ್ಲ, ಕನ್ನಡ ಮನಸ್ಸುಗಳನ್ನು ಮುಟ್ಟಿದ ರೀತಿ ಇದೆಯಲ್ಲ, ಅದನ್ನು ಪ್ರಾಯಶಃ ಮುಕುಂದರಾಜ್ ಅವರು, ನಮ್ಮ ಹಂಪಾ ನಾಗರಾಜಯ್ಯನವರು ಇನ್ನೂ ಹೆಚ್ಚು ಬೆಳಕು ಚೆಲ್ಲಬಲ್ಲರು. ಅಂಥ ಲಕ್ಷಾಂತರ ಕಾಪಿಗಳು ಇವತ್ತು ಪ್ರಿಂಟ್ ಆಗಿ ಹೋಗಿವೆ ಅಂತಂದರೆ ಅವರ ಕೊಡುಗೆ, ಸಾಹಿತ್ಯಿಕ ಕೊಡುಗೆ ಇದೆಯಲ್ಲ, ಅದನ್ನು ನಾವು ಅದೊಂದು ಅವಿಸ್ಮರಣೀಯ. ಎಲ್ಲ ಕನ್ನಡಿಗರು ಕೂಡ ನಾವು ಯಾವತ್ತೂ ಕೂಡ ಕೃತಜ್ಞರಾಗಿರಬೇಕು. Because he presented Gandhi in the right perspective. ಅದು ನಮ್ಮ ಭಾಷೆಯಲ್ಲಿ ಎಷ್ಟು ಸುಂದರವಾದ ಸರಳವಾದ ಭಾಷೆಯಲ್ಲಿ ಅವರು ನಮಗೆ ಕಟ್ಟಿಕೊಟ್ಟಿದ್ದಾರೆ ಅನ್ನುವಂಥದ್ದು. ನಮಗೆ ಬಹಳ ಸಂತೋಷ ಏನು ಅಂತಂದರೆ, ಗೊರೂರು ರಾಮಸ್ವಾಮಿ ಅಯ್ಯಂಗಾರವರ ನೆನಪನ್ನ ಗಾಂಧಿ ಭವನದಲ್ಲಿ ಮಾಡಬೇಕು ಅನ್ನುವಂಥದ್ದು. ನಾನು ನಿಮಗೆ ಹೇಳಿದ ವಿದ್ಯಾರ್ಥಿಯಾಗಿದ್ದಾಗ ನಾನು ನೋಡ್ತಿದ್ದೆ, ಅಲ್ಲಿ ಕೆಳಗಡೆ ನಾವು ಇವತ್ತೇನು ಪ್ರೊಫೆಸರ್ ಶಿವರಾಜ್ ಅವರು ಕೂತ್ಕೊಳ್ತಾರಲ್ಲ, ಆ ರೂಮಲ್ಲಿ ಒಂದು ಸರಳವಾದ ಒಂದು ಟೇಬಲ್, ಅದರ ಮೇಲೆ ಕೂತು ಅವರು ಪ್ರೂಫ್ ರೀಡಿಂಗ್ ಮಾಡ್ತಾ ಇದ್ರು. ನಿಮಗೆಲ್ಲ ಗೊತ್ತು, ಆ ಕಾಲದಲ್ಲೆಲ್ಲ DTP ಎಲ್ಲ ಇರಲಿಲ್ಲ, ಎಲ್ಲ ಇದರದ್ದು ಮುಳ್ಳಿನಿಂದ ಮಾಡಿದಂಥ ಕಂಪೋಸಿಷನ್. ಅದನ್ನೊಂದು ಪೇಪರ್ ಮೇಲೆ ತರ್ತಾ ಇದ್ರು, ಪ್ರಿಂಟ್ ಮಾಡ್ಕೊಂಡು ಅದನ್ನೆಲ್ಲ ನೀಟಾಗಿ ಕೂತ್ಕೊಂಡು ಪ್ರತಿಯೊಂದು ಕರೆಕ್ಷನ್ ಮಾಡೋರು ಅವರೇನೆ. ಒಂದು ಕಡೆ ಪ್ರಿಂಟ್ ಆಗಿರೋ ಪೇಪರು ಎಲ್ಲಿ ಖಾಲಿ ಇರುತ್ತಲ್ಲ ಅದನ್ನೆಲ್ಲ ಜೋಡಿಸಿ ಒಂದು ದಾರದಲ್ಲಿ ಹೊಲಿದು ಅದನ್ನು ಬಳಸ್ತಾ ಇದ್ರು. ಅಂದ್ರೆ ಎಷ್ಟು ಅಂತಂದ್ರೆ ಪೇಪರ್ ಒಂದು ಇಷ್ಟು ವೇಸ್ಟ್ ಆಗಬಾರದು ಅನ್ನುವಂಥ ರೀತಿಯಲ್ಲಿ. ನಾನು ಅವರನ್ನು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಬಸ್ನಲ್ಲಿ ಬರೋದನ್ನ ನಾನು ನೋಡಿದ್ದೀನಿ. ಅವರು ಸುಮಾರು ಒಂದು 18 ವರ್ಷನ ಏನೋ ಅವರು MLC ಆಗಿದ್ರು. ಆದರೆ ನೋಡಿ ಎಷ್ಟು ಸರಳರಿದ್ರು ಅಂತಂದ್ರೆ, ಬರೀ ಒಂದು ಚೀಲ ತಗಲಾಕೊಂಡ್ರು, ಆ ಚೀಲದಲ್ಲಿ ಯಾವಾಗಲೂ ಪುಸ್ತಕಗಳಿರೋವು. ಆಮೇಲೆ ಬರೀ ಪುಸ್ತಕದ ಬಗ್ಗೆನೇ ಮಾತು. ಒಂದ್ಸರ್ತಿ ನನಗೆ ಚೆನ್ನಾಗಿ ನೆನಪಿದೆ, ಒಂದು ಯಾವುದೋ ಒಂದು ಪುಸ್ತಕ ಪ್ರಕಟಣೆ ಮಾಡಬೇಕು, ಆಗೆಲ್ಲ ಸುಲಭ ಸಾಹಿತ್ಯ, ಪುಟ್ಟ ಪುಟ್ಟ ಪುಸ್ತಕಗಳನ್ನ ವಿಚಾರ ಸಾಹಿತ್ಯಕ್ಕೆ ನಾವು ಪ್ರಕಟ ಮಾಡ್ತಾ ಇದ್ದಿದ್ದು ಗಾಂಧಿ ಭವನದಿಂದ. ಒಂದು ಪುಸ್ತಕ ಅವ್ರು ಯಾರೋ ಪ್ರಿಂಟ್ರು, ಇದು 25 ಪೈಸೆಗೆ ಆಗೋದಿಲ್ಲ, ಇದನ್ನ ನೀವು ಹೆಚ್ಚು ಮಾಡಬೇಕು ಹಾಗೆ ಅಂತ ಹೇಳಿದಾಗ ಅದಕ್ಕೊಂದು ದೊಡ್ಡ ಸಭೆ, ಸುಮಾರು ಒಂದು ಗಂಟೆ ಸಭೆ ನಡೀತು. ಅದನ್ನ ಮಾಡಿ ಒಪ್ಸಿ ಅದು 25 ಪ್ರಕಟ ಮಾಡುವಂಥ, 25 ಪೈಸೆ ಪ್ರಕಟ ಮಾಡೋ ರೀತಿಯಲ್ಲಿ ಅದನ್ನೆಲ್ಲ ಮಾಡಿದ್ದನ್ನು ನಾನು ನೆನೆಸ್ಕೊಳ್ತೇನೆ. ಹಾಗೆ ಗಾಂಧಿ ಭವನದಲ್ಲಿ ಅವರು ಅಂದರೆ ಹಣಕ್ಕೇನು ತೊಂದರೆ ಇತ್ತು ಅಂತಲ್ಲ, ಇರುವ ಹಣವನ್ನು ಸದ್ವಿನಿಯೋಗ ಆಗಬೇಕು ಅನ್ನುವಂಥದ್ದು ಒಂದು. ಆಮೇಲೆ ಗುರು ರಾಮಸ್ವಾಮಿ ಅಯ್ಯಂಗಾರು ಯಾವತ್ತೂ ಕೂಡ ಹೇಳ್ತಾ ಇದ್ದದ್ದು ಏನು ಅಂತಂದರೆ, ಹಣದ ಮೂಲ ಶುದ್ಧವಾಗಿರಬೇಕು.
ಸಿ, ಗಾಂಧಿಯವರು ಯಾವಾಗಲೂ "The ends and means should be pure" ಅಂತ ಹೇಳಿ ಹೇಳ್ತಾ ಇದ್ರು. ನಾವು ಗಾಂಧಿ ಭವನಕ್ಕೂ ಕೂಡ ನಾವು ಯಾವುದೋ ಲಿಕ್ಕರ್ ಕಂಪನಿಯವರಿಂದ ನಾವು ದಾನ ತಗೊಂಡು ಗಾಂಧಿ ಕೆಲಸ ಮಾಡೋಕ್ಕಾಗಲ್ಲ. ಯಾರು ನಿಜವಾಗ್ಲೂ ಗಾಂಧಿ ಪ್ರೀತಿ ಇಟ್ಕೊಂಡು ಗಾಂಧಿ ಚಿಂತನೆಗಳನ್ನು ವರ್ಧಿಸಬೇಕು ಅಂತ ಹೇಳಿ ಯಾರು ಮುಂದೆ ಬಂದು ನಮಗೆ ಸಹಾಯ ಮಾಡ್ತಾರೆ, ಆ ಹಣ ನಮಗೆ ಪವಿತ್ರವಾದ್ದು. ಆ ಹಣದಿಂದಲೇ ನಾವು ಕೆಲಸಗಳನ್ನು ಮಾಡಬೇಕು. ಚಿಕ್ಕದಾದರೂ ಚಿಂತೆ ಇಲ್ಲ, ನಾವು ಚೊಕ್ಕಟವಾಗಿ ಶ್ರದ್ಧೆಯಿಂದ ಮಾಡಬೇಕು ಅನ್ನುವಂಥ ಚಿಂತನೆಯನ್ನು ನಾನು ಗೊರೂರವರಿಂದ ಕಲ್ತದ್ದು ಅಂತ ಹೇಳ್ತಾ, ನನಗೆ ಬಹಳ ಸಂತೋಷ ಆಗಿದೆ. ಇವತ್ತು ಇಷ್ಟೊಂದು ಜನ ಯುವಕರಿದ್ದೀರಿ. ನನಗೊಂದು ಸರ್ತಿ ಪ್ರೊಫೆಸರ್ CNR Rao ಅವ್ರು ಹೇಳಿದ್ದು ಮಾತು ನೆನಪಿಗೆ ಬರ್ತದೆ. ಯಾವುದೇ ಸಭೆಯಲ್ಲಿ ಎಕ್ಸ್ಪರ್ಟ್ಸ್ ಒಂದು 10% ಇರಬೇಕು, ವಿಷಯ ಚೆನ್ನಾಗಿ ತಿಳ್ಕೊಂಡಂಥವ್ರು ಒಂದು 20% ಇರಬೇಕು, ಇನ್ನು ಉಳಿದ 70% ಏನೂ ತಿಳಿದೇ ಇರುವವರು ಇರಬೇಕು. ಆಗಲೇ ಚೆನ್ನಾಗಿ ವಿಚಾರ ವಿನಿಮಯ ಆಗುವಂಥದ್ದು ಅನ್ನುವಂಥದ್ದು. ಇವತ್ತು ಇಲ್ಲಿ ನೆರೆದಿರುವಂಥ ಮಕ್ಕಳೆಲ್ಲ, ಮಕ್ಕಳೇ, ನೀವೆಲ್ಲರೂ ಕೂಡ ಭಾಗ್ಯಶಾಲಿಗಳು. ಹಂಪ ನಾಗರಾಜಯ್ಯನವರು, ನಮ್ಮ ಮುಕುಂದರಾಜರವರ ಅವರ ಮಾತುಗಳನ್ನು ಕೇಳಬೇಕು. 10 ಪುಸ್ತಕಗಳು ಓದಿದಷ್ಟು ನಿಮಗೆ ಮಾಹಿತಿ ಅಷ್ಟೇ ಅಲ್ಲ, ನಿಮಗೆ ಜ್ಞಾನ ಕೂಡ ಸಿಗ್ತದೆ. ಅದರಿಂದ ನೀವೆಲ್ಲರೂ ಕೂಡ ನೀವು ಅವರ ಮಾತುಗಳನ್ನು ಆಲಿಸಿ ತಿಳ್ಕೊಳ್ಬೇಕು ಅಂತ ಹೇಳಿ ನಾನಾದ್ರು ಕೂಡ ಅಂದ್ಕೊಂಡಿದ್ದೇನೆ. ಇವತ್ತು ಗೊರೂರವರ ಹೆಸರಿನ ಪ್ರಶಸ್ತಿ ಕೂಡ ಕೊಡಲಾಗ್ತಾ ಇದೆ. ಯಾರಿಗೆ? ಹಂಪ ನಾಗರಾಜಯ್ಯನವರಿಗೆ ಮತ್ತು ಡಾಕ್ಟರ್ HS Venkatesh ಮೂರ್ತಿ ಅವರ ಮರಣೋತ್ತರ ಅವರ ಹೆಸರಿನಲ್ಲಿ ಅವ್ರಿಗೆ ಕೊಡುವಂತಹ ಕೆಲಸ ಇವತ್ತು ಇಲ್ಲಿ ಆಗ್ತಾ ಇದೆ. ನನಗೆ HS Venkatesh ಮೂರ್ತಿ ಅವರ ಬಗ್ಗೆ ವಿಶೇಷ ಗೌರವ. ನಮ್ಮ ಶೇಷಾದ್ರಿಪುರಂ ಕಾಲೇಜಿನ ಸ್ನಾತಕೋತ್ತರ ಅಧ್ಯಯನ ಕೇಂದ್ರದಲ್ಲಿ ಅವರು ಸಂಪರ್ಕರಾಗಿ ಹಲವು ವರ್ಷಗಳ ಕಾಲ RR ಮಿತ್ರ ಅವ್ರ ಜೊತೆಯಲ್ಲಿ, ಚಿ ಶ್ರೀನಿವಾಸ ರಾಜು ಅವ್ರ ಜೊತೆಯಲ್ಲೆಲ್ಲ ಅವರು ಕೆಲಸ ಮಾಡಿ ಕನ್ನಡದ ವರ್ಧನೆಗೆ, ಕನ್ನಡಕ್ಕೆ ಇವತ್ತು ಅವ್ರು ಕೊಟ್ಟಂಥ ಕೊಡುಗೆ ಎಷ್ಟು ಅಮೂಲ್ಯ ಅನ್ನುವಂಥದ್ದು ನೀವೆಲ್ಲ ನೋಡಿದ್ದೀರಿ. ಇವತ್ತು ಇನ್ನು ನೂರಾರು ವರ್ಷ ಅವರ ಹಾಡುಗಳನ್ನು ಹಾಡ್ತಾ ಕನ್ನಡಿಗರು ಅವರು ಯಾವತ್ತೂ ಕೂಡ ನಮ್ಮಲ್ಲಿ ಶ್ರೀಮಂತವಾಗಿ ಉಳಿತಾರೆ ಅನ್ನುವಂಥದ್ದು. ಹಾಗೆ ನಮ್ಮ ಹಂಪ ನಾಗರಾಜಯ್ಯನವರು ನೋಡಿ ಎಂಥ ಸಾಧಕರವರು. Is one of the well known international scholars on Jaina philosophy. ಇವತ್ತು ಆದರೂ ಕೂಡ ಎಷ್ಟು ಅವರ ವಿನಯತೆ ಇರಬಹುದು, ಅವರು ಯಾವುದು ಹಮ್ಮು ಬಿಮ್ಮು ಇಲ್ಲದೆ ಎಲ್ಲ ಸಾಹಿತ್ಯಿಕ ಕಾರ್ಯಕ್ರಮದ ಚಿಕ್ಕದಿರಲಿ ದೊಡ್ಡದಿರಲಿ ಅಷ್ಟೇ ಪ್ರೀತಿಯಿಂದ ಭಾಗವಹಿಸುವಂಥವರು. ಇಂಥ ಹಿರಿಯರು ನಮ್ಮ ಮಧ್ಯೆ ಇರ್ತಕ್ಕಂಥದ್ದೇ ನಮ್ಮ ಪುಣ್ಯ ಅನ್ನುವಂಥ ಮಾತನ್ನು ಹೇಳಿ, ನಮ್ಮ ವಸಂತಿ ಮೇಡಮ್ ಅವರು ಇಲ್ಲೊಂದು ಎಂಡೋಮೆಂಟನ್ನು ಸ್ಥಾಪಿಸಿದ್ದಾರೆ. ಪ್ರತಿ ವರ್ಷ ಕೂಡ ನಾವು ಗೊರೂರವರನ್ನು ನೆನಪು ಮಾಡಬೇಕು, ಒಂದು ಒಳ್ಳೆಯ ಉಪನ್ಯಾಸವನ್ನು ಮಾಡಬೇಕು ಅನ್ನುವ ದೃಷ್ಟಿಯಿಂದ ಮಾಡಿದ್ದಾರೆ. ನನಗೆ ಬಹಳ ಸಂತೋಷ. ಅವರು ಇದಕ್ಕಾಗಿ ಕೆನಡಾದಿಂದ ಈ ಸಮಯಕ್ಕೆ ಹೊಂದಿಸಿಕೊಂಡು ಬಂದು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. ಕಡೆಯದಾಗಿ ನಾನು ಒಂದು ಮಾತು ಹೇಳ್ತೇನೆ. ಅವರು ಕೆನಡಾದಿಂದ ಬಂದು ಸ್ಟ್ರೈಟ್ ಗಾಂಧಿ ಭವನದಲ್ಲಿ, ನಮ್ಮ ಗಾಂಧಿ ಭವನದಲ್ಲೇ ಉಳಿದಿದ್ದಾರೆ. ನನಗೆ ಯಾಕೆ ಸಂತೋಷ ಅಂತಂದ್ರೆ, ನೋಡಿ, ಅಲ್ಲೆಲ್ಲ ಅಷ್ಟು ಐಷಾರಾಮಿ ಬದುಕಿದ್ರು ಕೂಡ ಸರಳವಾದ ಗಾಂಧಿ ಭವನದಲ್ಲಿ ಅವರು ಅಷ್ಟು ಸಂತೋಷದಿಂದ ಇದ್ದಾರಲ್ಲ, ಇದು ಕಲಿಬೇಕಾದಂಥ ಒಂದು ದೊಡ್ಡ ಮೌಲ್ಯ ಮಕ್ಕಳೇ.
This is the value that you have to understand. ಇವತ್ತು ನಾವೆಲ್ಲ ಏನಾಗಿದೆ, we carried away by consumerism. ಎಷ್ಟು ಮಟ್ಟಿಗೆ ಅಂತಂದ್ರೆ, ಸಾಕ್ರೆಟಿಸ್ ಒಂದ್ ಕಡೆ ಹೇಳ್ತಾನೆ, "I go to the market only to see what all things I don't need in life" ಅಂತ. ಅವನು ಅದಕ್ಕೆ ಹೋಗ್ತಿದ್ದಂತೆ ಮಾರ್ಕೆಟ್ಗೆ, ನನಗೇನು ಬೇಡ ಅನ್ನೋದನ್ನ ನೋಡೋಕ್ಕೆ ಅಂತ. ಬರುವಾಗ ಬರೀ ಕೈಲಿ ಮನೆಗೆ ಬರ್ತಿದ್ದಂತೆ. ಆದ್ರೆ ಇವತ್ತೇನಾಗಿದೆ, ನಾವು ಮಾರ್ಕೆಟ್ಗೆ ಹೋದ್ರೆ ಅದು ನಮ್ಮ ಪಕ್ಕದ ಮನೇಲಿದೆ, ನಮ್ಮ ಮನೆಯಲ್ಲಿಲ್ಲ, ಅದು ಬೇಕೋ ಬೇಡವೋ, ಈ ಥರದ ಒಂದು ಆಲೋಚನೆ ನಮಗೆಲ್ಲ ಆಗಿದೆ. ಹಾಗಾಗಿ ಈ ಸೆನ್ಸ್ ಆಫ್ ಅಗ್ರೆಂಡೈಸ್ಮೆಂಟ್, ಎಲ್ಲವೂ ನನಗೆ ಬೇಕು ಬೇಕು ಬಾಕುತನದ ಈ ಕಾಲದಲ್ಲಿ ಸರಳತೆ ಇದೆಯಲ್ಲ, ಅದು ಅವ್ರ ತಂದೆಯಿಂದ ಕಲಿತಂಥ ಬಹಳ ದೊಡ್ಡ ಮೌಲ್ಯ. ನಾನು ನೋಡಿದ್ದೇನೆ ಅವ್ರು ಎಷ್ಟು ಸರಳವಾಗಿದ್ದರು ಗೊರೂರು ರಾಮಸ್ವಾಮಿ ಅಯ್ಯಂಗಾರರು ಅಂತ. ಹಾಗಾಗಿ ಅಂತಹವರ ಮೌಲ್ಯಗಳಿದೆಯಲ್ಲ, ನೋಡಿ, "Simplicity is the essence of universality" ಅಂತ ಮಹಾತ್ಮ ಗಾಂಧಿ ಅವರು ಹೇಳಿದ್ದಾರೆ. ಅದರಿಂದ ನಾವು ಎಷ್ಟು ಸರಳವಾಗಿರ್ತೀವಲ್ಲ, ಅಷ್ಟು ನಮ್ಮ ಬದುಕಿಗೆ ಅರ್ಥ ಬರ್ತದೆ, ಶಕ್ತಿ ಬರ್ತದೆ ಅನ್ನುವಂಥ ಮಾತು ಹೇಳಿ ನಾನು ಗೊರೂರು ರಾಮಸ್ವಾಮಿ ಅವರಿಗೆ ನಮ್ಮ ಇಡೀ ಗಾಂಧಿ ಪರಿವಾರದ ಪರವಾಗಿ ಅವರ ನೆನಪಿಗೆ ಶರಣು ಹೇಳಿ ನಾನು ಮಾತು ವಿರಾಮ ಹೇಳ್ತೇನೆ. ನಮಸ್ಕಾರ.
ಮೌಲ್ಯ.